Hi friends, Honey Rokkan YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೆಯ ಗಾರ್ಡನಿನ ಇನ್ನೊಂದು ಭಾಗದಲ್ಲಿ ಯಾವ್ಯಾವ ಥರದ ಹೂವಿದೆ, ಯಾವ್ಯಾವ ಥರ ಹೂವಿದೆ ಅಂತ ಹೇಳಿ ತೋರಿಸ್ತೀನಿ. ಮೊದಲನೇದಾಗಿ ಎಂಟ್ರೆನ್ಸ್ನಲ್ಲಿ ಇದೊಂದು ಜಿನ್ನಿ ಹೂವು ಅಂತ ಇದೆ. ಇದು ಒಂದು ಗಿಡದಲ್ಲಿ ಬಹಳಷ್ಟು ಹೂ ಬಿಡುತ್ತೆ. ಇದರಲ್ಲಿ ಸುಮಾರಷ್ಟು ಕಲರ್ ಇದೆ. ನಮ್ಮ ಮನೇಲಿ ಈ ಥರ ಕೇಸರಿ ಕಲರ್ ಹೂವಿದೆ. ಕೇಸರಿ ಕಲರ್ ಹೂ ಬಿಟ್ಟಿದೆ, ತುಂಬ ಹೂ ಬಿಟ್ಟಿದೆ. ಆಮೇಲೆ ನೆಕ್ಸ್ಟ್ ಇದ್ರ ಪಕ್ಕದಲ್ಲಿ ಒಂದು ಕಾಶಿಗೊಂಡೆ ಹೂವಿದೆ. ಇದೊಂದು ಶೋ ಗಿಡ. ಹಾಗೆ ಇಲ್ಲೊಂದು ದೊಡ್ಡ ಮಲ್ಲಿಗೆ ಗಿಡ ಇದೆ ಪಕ್ಕದಲ್ಲಿ. ಈ ಥರ ಮಲ್ಲಿಗೆ ಹೂ ಇದೆ ಇದು. ಇದು ಈ ಥರ 3 ಲೇಯರ್ ಮಲ್ಲಿಗೆ ಹೂ ಇದು. ಈ ಥರ ದೊಡ್ಡ ಮಲ್ಲಿಗೆ ಗಿಡ ಇದೆ. ಇದನ್ನು ಸ್ವಲ್ಪ ಲೇಟ್ ಹೂ ಬಿಡಲಿಕ್ಕೆ. ಈ ಥರ ಮೊಗ್ಗಾಗಿದೆ, ಸಣ್ಣ ಸಣ್ಣದೆಲ್ಲ ಮೊಗ್ಗಾಗಿದೆ. ಆಮೇಲೆ ಇದೊಂದು ಕಾಕಡ ಮಲ್ಲಿಗೆ ಹೂವು ಅಂತ ಈ ಥರ ಮೊಗ್ಗಿದೆ ಇದರಲ್ಲಿ. ಈ ಥರ ಹೂವು ಆಗುತ್ತೆ ಕಾಕಡ ಮಲ್ಲಿಗೆ ಹೂವು. ಆಮೇಲೆ ಇದು ಎಂಟ್ರೆನ್ಸ್ನಲ್ಲಿ ಗೇಟಿಗೆ ಈ ಥರ ಒಂದು ಗಿಡ ಹಬ್ಸಿದ್ದು. ಇದರಲ್ಲಿ ಯೆಲ್ಲೋ ಕಲರ್ ಹೂವು ಆಗುತ್ತೆ. ಅಂದರೆ ಇನ್ನೂ ಹೂವು ಆಗಲಿಲ್ಲ, ಮೊಗ್ಗಾಗಿದೆ ಮೇಲ್ಗಡೆ ಎಲ್ಲ. ಈ ಥರ ಎಲ್ಲ ಮೊಗ್ಗಾಗಿದೆ. ಆಮೇಲೆ ಇಲ್ಲೊಂದು ಬಿರಿಯಾನಿ ಗಿಡ, ಬಿರಿಯಾನಿ ಎಲೆ ಇದೆ ಗಿಡ. ಆಮೇಲೆ ಇದೊಂದು ಕಾಕಡ ಮಲ್ಲಿಗೆ ಹೂವು ಅಂತ ಇದೊಂದು ಗಿಡ. ಇದರಲ್ಲಿ ತುಂಬ ಹೂವು ಆಗ್ತದೆ. ಯಾವಾಗ ಎನಿ ಟೈಮ್ನಲ್ಲಿ ಇದು ಹೂವು ಆಗ್ತಾ ಇರುತ್ತೆ. ನೀರು ಹಾಕ್ತಾ ಇದ್ದರೆ ಹೂವು ಆಗ್ತಾನೆ ಇರುತ್ತೆ ಇದರಲ್ಲಿ. ಫ್ರೆಂಡ್ಸ್, ಈ ಥರ ಮಲ್ಲಿಗೆ ಹೂವು ಇದು. ಇದು ಆವಾಗ ತೋರಿಸಿದ್ನಲ್ಲ ಅದೇ ಹೂವು ಇದು. ಗಿಡ ತೋರಿಸಿದ್ನಲ್ಲ ಅದರದ್ದೇ ಹೂವು. ಈ ಥರ 3 ಲೇಯರ್ ಹೂವು ಇದು. ಒಂದು ಹೂವು ಇದ್ದರೂ ತುಂಬ ದೊಡ್ಡದು ಕಾಣುತ್ತೆ. ಇಷ್ಟು ದೊಡ್ಡ ಹೂವು ಇದು, 3 ಲೇಯರ್ನಲ್ಲಿದೆ. ತುಂಬ ಸ್ಮೆಲ್ ಇರುತ್ತೆ ಇದರಲ್ಲಿ.
ಆಮೇಲೆ ಇಲ್ಲೊಂಥರ ದಾಸವಾಳ ಹೂವು ಇದೆ. ಇದು ಈ ಥರ ಹೂ ಬಿಡುತ್ತೆ ನೋಡಿ, ಈ ಥರ ದಾಸವಾಳ ಹೂವು. ಆಮೇಲೆ ಇದಕ್ಕೆ ಅಮೃತ ಬಳ್ಳಿ ಹಬ್ಸಿದ್ದು. ಇದು ಅಮೃತ ಬಳ್ಳಿ ಗಿಡ. ಈ ಥರ ಅಮೃತ ಬಳ್ಳಿ ದಂಟು. ಇದು ದಂಟು ಬಳ್ಳಿ ಅಂತ ಹೇಳ್ತಾರೆ, ನಮ್ಮ ಕಡೆ ದಂಟು ಬಳ್ಳಿ ಅಂತ ಕರೀತಾರೆ. ಈ ಕಾಲು ಗಂಟು ನೋವಿರುವಾಗ ಇದನ್ನು ಯೂಸ್ ಮಾಡ್ತಾರೆ ಜಾಸ್ತಿ. ಗಂಟು ಬಳ್ಳಿ ಅಂತಾರೆ, ಇನ್ನೇನಂತಾರೆ ಗೊತ್ತಿಲ್ಲ ನನಗೆ. ಒಂದು ಬೇವಿನ ಗಿಡ ಇದೆ, ಚೆನ್ನಾಗಿ ಬರ್ತಾ ಇದೆ ಬೇವಿನ ಗಿಡ. ಇನ್ನು ಚಿಕ್ಕದಿದೆ. ಆಮೇಲೆ ಈ ಹುಲ್ಲು, ಇದು ಟೀ ಮಾಡೋ ಹುಲ್ಲು. ಇದು ಒಂಥರ ಲೆಮನ್ ಟ್ರೀ, ಲೆಮನ್ ಥರ ಸ್ಮೆಲ್ ಬರುತ್ತೆ ಟೀ ಹಾಕಿದಾಗ. ಇದು ಈ ಥರ ಹುಲ್ಲು ಫ್ರೆಂಡ್ಸ್. ಇದು ಲೆಮನ್ ಗ್ರಾಸ್ ಅಂತಾರೆ, ಟೀಗೆ ಹಾಕ್ತಾರೆ ಈ ಎಲೆಯನ್ನು. ಹಾಗೆ ಇದೊಂಥರ ದಾಸವಾಳ ಇದೆ. ಇದು ಬ್ಲೂ ಕಲರ್ ದಾಸವಾಳ ಹೂ ಬಿಡಬೇಕಿತ್ತು, ಇನ್ನೇ ಸ್ವಲ್ಪ ಮಳೆಗಾಲದಲ್ಲಿ ಬಿಡುತ್ತೆ, ಇವಾಗ ಸ್ವಲ್ಪ ಕಡಿಮೆ. ಇದು ನೀಲಿ ಕಲರ್ ಹೂ ಬಿಡ್ತಾರೆ ಇದರಲ್ಲಿ. ಇಲ್ಲಿ ಇನ್ನೊಂಥರ ದಾಸವಾಳ ಗಿಡ. ಈ ಥರ ಜುಟ್ಟು ದಾಸವಾಳ ಅಂತಾರೆ ಇದಕ್ಕೆ. ಇದರಲ್ಲಿ 2-3 ಕಲರ್ ಇದೆ, ರೆಡ್ ಇದೆ. ಇದ್ರ ಪಕ್ಕದಲ್ಲಿ ಸೂರ್ಯಕಾಂತಿ ಹೂ ಅಂತ ಆಗ್ತದೆ, ಆದರೆ ಅದು ಇವಾಗ ಆಗಿಲ್ಲ. ಈ ಥರ ಇದೆ ಸೂರ್ಯಕಾಂತಿ ಗಿಡ, ಮೊಗ್ಗಾಗ್ತಾ ಇದೆ ಈಗ. ಇದು ಒಂದು ದಾಸವಾಳ ಗಿಡ ಫ್ರೆಂಡ್ಸ್, ಇದು ಕೇಸರಿ ಕಲರ್.
ನಾಯಿ ಕತ್ಕೊಂಡು ಹೋಗ್ತಾರೆ ಅಲ್ಲ. ನಮಗೆ ಆಯ್ತು, ನೇಮೆಲ್ಲ ಪುಟ್ಟ ಡಾಗ್ ಇದೆ. ಡಾಗ್ಗೆ ಒಂದು ಹೆಸರು ಇಡಬೇಕು.
ಕೇಸರಿ ಕಲರ್ ದಾಸವಾಳ ಹೂವಾಗಿದೆ.
ನಾನು ಹೆಸರು ಇಟ್ಟಿದ್ದೀನಿ, ಚಾರ್ಲಿ ಅಂತ ಇಡಬೇಕು.
ಇದೊಂದು ಮುತ್ತುಮಲ್ಲಿಗೆ ಗಿಡ ಇದೆ, ಎಂಟ್ರೆನ್ಸ್ನಲ್ಲಿದೆ.
ಲಾಸ್ಟ್ ಇದ್ರದ್ದು ಮತ್ತೊಂದಿಗೆ ತಂದಾಗ ಚಾರ್ಲಿ ಅಂತ ಇಡೋದು. ಅವಾಗ ಕತ್ಕೋಗ್ತಾರೆ ಅಂತ ಕೈಯಲ್ಲಿ ಒಂದು ಚೈನ್ ಹಾಕಿ ನಾಯಿಗೂ ಒಂದು ಕೊತ್ತಿಗೆ ಹೋಗ್ತಾರಲ್ಲ, ಆ ಥರ ಹಾಕ್ಬೇಕು.
ಇಲ್ಲೊಂದು ದಾಸವಾಳ ಹೂ ಇದೆ. ಇದೊಂದು ಸ್ವಲ್ಪ ಚೇಂಜ್ ಇದೆ ಇದು.
ನಾವೆಲ್ಲೋದ್ರೂ ಅದು ನಮ್ಮ ಹತ್ರನೇ ಬರ್ಬೇಕು, ಹಂಗೆ ಮಾಡ್ಬೇಕು ಅಲ್ಲ.
ಇದೊಂದು ಶೋ ಹೂವು, ಶೋ ಗಿಡ, ಹೂವಿನ ಗಿಡ ಇದು. ಈ ಥರ ಹೂ ಬಿಡುತ್ತೆ.
ಇದು ಪಚ್ಚೆ ಕದ್ರು ಗಿಡ ಅಂತ ತುಂಬ ಸ್ಮೆಲ್ ಇರುತ್ತೆ ಇದರಲ್ಲಿ. ಕದ್ರಾದಾಗ ಈ ಥರ ಕದ್ರಾಗುತ್ತೆ. ಈ ಕದ್ರು ದೇವರಿಗೆಲ್ಲ ಮುಡಿಸ್ತಾರೆ. ಈ ಥರ ದೊಡ್ಡ ದೊಡ್ಡದಾಗುತ್ತೆ, ತುಂಬ ಸ್ಮೆಲ್ ಇರುತ್ತೆ. ಈ ಥರ ಇರುತ್ತೆ ಅದ್ರದ್ದು ಎಲೆ. ಇಲ್ಲೊಂದು ವೈಟ್ ದಾಸವಾಳ, ವೈಟ್ ಹೂ ಬಿಡುತ್ತೆ ಇದು. ಇವಾಗಿನ್ನೂ ಸ್ಟಾರ್ಟ್ ಆಗಲಿಲ್ಲ, ಸಣ್ಣ ಸಣ್ಣ ಮೊಗ್ಗಾಗಿದೆ ಇಲ್ಲಿ. ಕಡೆ ಪಕ್ಕದಲ್ಲಿ ಒಂದು ಎಲ್ಲೋ ದಾಸವಾಳ ಇದೆ. ಇದು ಗೌರಿ ಹೂ ಅಂತಾರೆ. ಇದು ಈ ಥರ ಬೀಜ ಈ ಥರ ಇರುತ್ತೆ, ಹೂವು ಈ ಥರ ಕಾಣಿಸುತ್ತೆ ನೋಡಿ ಹೂವು. ಇದು ಮಳೆಗಾಲದಲ್ಲೆಲ್ಲ ತುಂಬ ಜಾಸ್ತಿ ಇರುತ್ತೆ. ಈಗ ಬೇಸಿಗೆ ಅದಕ್ಕೆ ಸ್ವಲ್ಪ ಕಡಿಮೆ ಇದೆ. ಇದೊಂದು ಪಾಟಲ್ಲಿ ಒಂದು ದಾಸವಾಳ ಹಾಕಿ ತಂದು ಹಾಕಿತ್ತು ಕಸೆ ಗಿಡ. ಇದರ ಫಸ್ಟ್ ಹೂ ಬಿಟ್ಟಿದೆ ಫ್ರೆಂಡ್ಸ್. ಇದು ವೈಟ್ ಹೂ ಬಿಟ್ಟಿದೆ ಇದು. ಇದು ನನ್ಬಾಟ್ಲಿ ಹೂ ಅಂತಾರೆ. ಇದು ಸ್ವಲ್ಪ ದೊಡ್ಡ ಗಿಡ ಆಗ್ತದೆ, ಈ ಥರ ದೊಡ್ಡ ಸ್ವಲ್ಪ ಹೈಟಲ್ಲಿ ಗಿಡ ಆಗುತ್ತೆ ಈ ಥರ. ಇದ್ರ ಮೊಗ್ಗು ಇವೆಲ್ಲ ತುಂಬ ಹೂವಾಗುತ್ತೆ ಇದರಲ್ಲಿ. ಈ ಥರ ಹೂ ಬಿಡುತ್ತೆ. ತುಂಬ ದೊಡ್ಡ ಗಿಡ ಆಗ್ತದೆ ಇದು. ಆಮೇಲೆ ಇಲ್ಲಿ ಪಾಟಲ್ಲಿ ಒಂದು ಎಲೆ ಬಳ್ಳಿ, ಇಲ್ಲಿ ಪಾಟಲ್ಲಿ ಒಂದು ಎಲೆ ಬಳ್ಳಿ ಹಾಕಿದ್ದು. ಎಲೆ ಬಳ್ಳಿ ಚೆನ್ನಾಗಿ ಬಂದಿದೆ ಈ ಥರ. ಈ ಥರ ಆ ಕಡೆ ಪಕ್ಕದಲ್ಲಿ ಒಂದು ಮನಿ ಪ್ಲಾಂಟ್ ಗಿಡ ಹಾಕಿದ್ದು. ಪಾಟಲ್ಲಿ ಈ ಥರ ಶೋ ಹೂವು ಹಾಕಿದ್ದು. ಅದು ಸ್ವಲ್ಪ ಬಿಸಿಲು ಜಾಸ್ತಿ ಇದಕ್ಕೆ ಹೂವೆಲ್ಲ ಬಾಡಿ ಹೋಗಿದೆ.
ಇಲ್ಲೊಂದು ತುಳಸಿ ಗಿಡ ಇದೆ ಪಾಟಲ್ಲಿ. ಇದೊಂದು ಅಲೋವೆರಾ ಹಾಕಿದ್ದೇವೆ ಇಲ್ಲಿ ಪಾಟಲ್ಲಿ, ಚೆನ್ನಾಗಿ ಬಂದಿದೆ. Thank you. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.